ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಆದರ ತಲಿ ಮ್ಯಾಲ ಕೂನ ಹಿಡಿಯಾಕಿ, ನಾ ಊರಾಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕಿ.
ಹೌದು. ಏನ್? ಹೌದು. ಏನ್? ಹೌದು ಹೌದು ಹೌದು.
ಇಲ್ಲಿ ಕೇಳ, ಸಿಕ್ಕರ ಬಡಿತೀಳು ತೆಕ್ಕಿ.
ಹ್ಞೂ ಸಂತೋಷ್ ಮಾವ.
ವಾಹ್ ಹುಡುಗಿ.
ಬಸವ, ಬಸಪ್ಪ.
ಏ ಬಸ ದೋಸ್ತ, ಒಂದ್ ಮಾತು ಹೇಳ ನಿನಗ. ಗಂಡಸರು ಮೂರ್ ಸಲ ಒದರ್ಬೇಕ ಅವನ, ಹೆಂಗಸರು ಒಂದ ಸಲ ಹೋದ್ರೆ ಕೆಡಿಸ್ತಾ ಅದಾವ.
30 ಸಲ ಹೋದ್ರಿ ನೀವು ಈಗ. ಮಾಮ ನಿಮಗಂತ ಹೇಳ್ತಾರ.
ನಾ ಹೇಳ್ತೀನಿ ತಡಿ, ನೀನ್ ಯಾಕೆ ಅಷ್ಟ ಅಲ್ವಾ ನೀನು?
ಹೇಳ್ರಿ ಅವ ಬಂಗಾರ, ನೀವಾರ ಹೇಳ್ರಿ.
ಮಾಮ
ಅಯ್ಯೋ,
ಈಗಿರ್ತಾವ ಕಣ್ಮುಚ್ಗಳು.
ಏ, ಇದಕ್ಕೆ ಹುರುಪೈತು ಮಾರಾಯ.
ಅದು ನನಗ.
ಜಿಟಿ ಜಿಟಿ ಮಳೆಯಾಗ ಒಂದು ಕೇಳಿ.
ಸರಿಯಪ್ಪ. ಅಲ್ಲ, ನಿನಗೂ ಮಾಮ ಅಂತ ಐತಿ, ಅವಂಗೂ ಮಾಮ ಅಂತ ಆತರಿ, ಮತ್ ನನಗೇನಂತಾವ?
ಅದ.
ತಗೋರಿಪ್ಪ.
ಬಹುತೇಕ ಸಿದ್ಧ ಹಾಕಿ ನಿನಗಂದಿರ್ಬೇಕ.
ಇಬ್ರು ನಡಬಾರ್ಕ ಸಿಗಿಸಿರಿ ಅವ್ರು.
ಏ ಸಿದ್ಧ, ಏ ಸಿದ್ಧ, ಆಕಿ ನಿನಗಂದಿರ್ಬೇಕು ಮುಂಬೈ ಟ್ರೈನ್ದಾಗ ಐ ಮಾಮ ತರಲ್ಲ ಅದನ್ನ.
ಅಲ್ಲ, ಹೊಯ್ಕೊರೋ.
ನನಗೆ ಏನಂದ್ರೆ ಅರ್ಥ ಆಗಂಗಿಲ್ಲ. ಎಲ್ಲಿ ಕಾಣಲ್ಲಿ ಕಾಲು ಎಲ್ಲಿ ಕಾಣಲ್ಲಿ ಕಾಲು ಬಾಳ
ಡ್ಯಾನ್ಸ್.
ಇವ್ರು ನಡಬಾರ್ದು ಸಿಕ್ಕ ಅದು ನಾನ ಅಲ್ಲಿ ಹೋಗೋದಕ್ಕೈತೆ ಆಂಬ ಏನ್ ತಿಳಿವ ಅಲ್ಲ. ಅವೊಂದು ಕುಡುಕ, ಇದೊಂದು ಕಿವುಡ. ಅದಕ್ಕೆ ಏನ್ ಹೇಳಿದ್ರು ಅರ್ಥ ಆಗಲ್ಲ, ಇದಕ್ಕ ಕಿವಿನೇ ಕೆಲಸ ಆಗಲ್ಲ. ಚಂಬರ್ ತರ ಹೊಯ್ಕೊಂಡ್ರು, ನಾವೊಂದು ಹೊಯ್ಕೊಂಡ್ರು ಅದೊಂದು ಹೊಯ್ಕೋದೈತಿ.
ಏ ಹೋಲ್ ಬಿಡ, ಮಾವ ಅಂದದನ್ನ ಅರ್ಥನಾಗ ಹೇಳಿಲ್ಲ.
ಮತ್ತೆ ಯಾವ ಅರ್ಥ ಹೇಳಿರಿ ಬಂಗಾರವ್ರ?
ನಾನ್ ಬ್ಯಾರೆ ಅರ್ಥಗ ಹೇಳೇನಿ.
ಅದ್ನ ತಿಳಿಸಿ ಹೇಳ್ರಿ ಅವ್ರಿಗೆ.
ಆ ಮೂಕ್ ಬಸವನ್ ಮುಂದ್ ಕರಿ.
ಪಾಪ ಅದಕ್ಕೆ ಒಂದಿಟ್ಟು ಹೊಯ್ಕೋಬೇಕ್ರಿ.
ಬೇಕಾದ್ರೆ ಹೆಂಗ ಸುಚ್ಚಿ ನೋಡ.
ಏನತ್ತ?
ಬಿಡ ಗಂಡ್ಸಾನೆ. ಏ ಕಡೆ ಬಾ. ಎಂತ ಕಾಲಾಗ ಬಂದು ಗಂಡಸರು ಬಿಡಂಗಿಲ್ಲ ಅಂದ್ರೆ ಈ ಕಾಲದಾಗ ನಮ್ಮಂತವ್ರು ಯಾಲ್ಲ.
ಕಾಲ್ ಕೆಟ್ಟತ್ರಿ ಬಂಗಾರವ್ರ, ಕಾಲ್ ಕೆಟ್ಟತ್ರಿ ಪೂರ.
ಒಟ್ಟ ಬಂಗಾರ ಅವ್ರ ಹೇಳ್ಬೇಕಂದ್ರ ಈಗ ಒಟ್ಟ ಯಾರಿಗೂ ಸೌಡಿನ ಇಲ್ಲ ಆಗೈತ್ರಿ.
ಯಾಕ
ಹೆಣ್ಮಕ್ಳು ಮನ್ಯಾಗ ಬಿಜಿ ರೀ, ಗಂಡಸರು ಹಿಂಗ ಹೊರಗ್ ಬಿಜಿ ಆಗ್ಬಿಟ್ಟಾರ್ರಿ.
ಈಗ ಗಂಡಸರ್ ಕಿಮ್ಮತ್ತಿಲ್ರಿ, ಈಗ ಎಲ್ಲ ಹೆಂಗಸರಿಗೆ ಐತಿ ಈಗ.
ನೋಡಲ್ ಹಿಂದ, ಏ ಮುಂದ್ ಬರ.
ಅದಕ್ಕ ನೀವು ಒದ್ರಿದ ಕೇಸ್ ಐತಿವ್ರಿ, ಆಮೇಲೆ ಚೆನ್ನಾಗಿ ಒದ್ರಲ್ಲ.
ಸರಿ ಬೇಕಾದ್ರೆ ನೋಡತ್ತ.
ಬಸ್ಸು
ಹಾ
ನೀ ಬಂಗಾರ.
ಹಾ ಬಂಗಾರಿಲ್ಲ ಜೋರ್ ತಡಿ
ಮಾವ ನಿಂದು ಚಾಲು ಮಾಡಿದೆ ಏನು? ಈಗ ಚಾಲು ಆತ ಒಂದ್ ಕರೆಂಟ್.
ಚಾರ್ಜ ಈಗ ಇಳಿತ್ ನೋಡಿ, ಈಗ ಏರ್ತ್ ಮತ್ತ.
ಅದಕ್ಕ ನಾವು 30 ಸಲ ಒದ್ರಿದ್ ಕೇಳಂಗಿಲ್ಲ. ಅದ ಹೆಂಗಸರ್ ಯಾರೇ ಒಂದ್ ಈಟ ಒದರ್ಲಿ ಪಟ್ನ ಕಿವಿ ನಿಗಲಿಂದರ್ತಾವ. ಹ್ಯಾಂಗ ಕೇಳ್ತೈತಿ ಆಮೇಲೆ ಅದು
ಸೈಡಾಗ ನಾನು ಹೆಂಗ್ ಮಾಡ್ತೀನಿ ಮತ್ತೆ?
ಬಂಗಾರ ಒಂದು ಹಳಿ ಸ್ಯಾಮ್ಸಂಗ್ ಚಾರ್ಜರ್ ಐತಿ. ನಮ್ದು ಏನತ್ಲ ಈಗ T1 4G 44 40 ನಿಮಿಷನ್ಯಾಗ ಶಂಬರ್ ಕಲ.
ಎಷ್ಟು 4G ಇದ್ರು ನನ್ನ ಕೈಯಾಗ ಕೆಲಸ ಆಗೋ ಮಾತ ಅಲ್ಲ.
ಲೋನಾನ
ಇಲ್ಲ, ಬ್ಯಾಟ್ರಿ MH ಹೆಚ್ಚತಿ, ಎಲ್ಲ 5,000 ಬರಾಕ್ತಾವ. ನಮ್ದು ಅನ್ಕೋ 15,000.
ನಾನಿನ್ ಬಾಯ್ ಬಾ ಬಿಡ ಅವ್ನ್ ಸಾಕು.
ಅಲ್ಲೇ ತಗೋರಿ.
ಇಲ್ಲೇ ಬಾ.
ಸ್ವಲ್ಪ ಅನ್ಸ್ತೈತಿ ಹುಡುಗ.
ಪಾಪ ಅವ್ನ್ ಕಿವಿ ಕೆಲ್ಸೋದಿಲ್ಲ, ಎತ್ತಗೋರಿ ಒಂದಿಟ್ಟು ಅವ್ನ ಎತ್ತಗೋರಿ.
ಏ ನಮ್ದು ಅದ ಕೆಲಸ ಇಲ್ಲ, ಅವ್ರ ಕೆಲಸ
ಬಗಲ ಕುಂಡಿರ್ತೇನಂತ.
ತಲೆ ಮ್ಯಾಗ ಕುಂದ್ರತಾನ.
ಈ ಮಕ್ಕಳ ಜೋಡಿ ನಮ್ದೇನ್ರಿ ಮಾತ?
ಹೌದು ಹೌಲಿಯ ಮತ್ತೆ ಬಂಗಾರ ನೋಡ್ಯಪ್ಪ ಅವ, ನಾವ್ ಯಾಕ್ ಬೇಕು?
ಹೌದು.
ಇವ ಒಬ್ಬ ನೋಡಿದ್ರ ಕುಡ್ದು ಬಂದಾನು, ಇವ್ ನೋಡಿದ್ರ ಆ ಓಣಿ ಈ ಓಣಿ ರಾಜಕೀಯ ಇದು ಅಂತ ತಿಳ್ಕೊಂಡ್ರವ.
ಹ,
ಹಾ
ಇವ್ರ ಜೋಡಿ ನಮ್ದೇನ್ ಮಾತ?
ಇವ್ ಸುದ್ದದ ನೋಡಿ, ಏನ್ ಹೇಳ್ರು ಕೆಲ್ಸಂಗ
ಹೌದು. ಏ ಸುಲ್ಪ
ನಮ್ದು ಏನೈತಿಲ್ಲ ಅದನ್ನ ಹೇಳ್ತೀವಿ, ಮನಸ್ಸು ಗಟ್ಟಿ ಮಾಡ್ಕೊರಿ.
ಇಲ್ಲ.
ಹೇಳಪ್ಪ ಏನಾಯ್ತು ನೋಡುನು.
ಏನ್ರಿ ಅದು
ಬಂಗಾರಿ देखिए ಬಂಗಾರಿ, मैं तुमको बहुत बहुत प्यार करता हूँ.
ಹಾ ಅರೆ
ನೀವು
ಪ್ರೀತಿ ಮಾಡ್ತ್ರಿಕ್ಯಾ ಅಲ್ಲಿ
ಮಾಡಾಕ್ತಾನ
ಮಾಡಾಕತ್ತ ನೋಡಿ.
ಅವ್ ಪ್ರೀತಿ ಮಾಡ್ತಿರ್ ಕ್ಯಾ ಅಂದ, ನೀವು ಮಾಡ್ತಿರ್ ಕ್ಯಾ?
ಅವ್ ಇಟ್ಟು ಮಾಡತ್ತಾನ ಅಂದ್ರ ನಾನು ಮಾಡತ್ತಾನ.
ನೀವು ಬರ್ತೀರಿಕ್ಯಾ,
ಅವ್ ಮತ್ ನಾವ್ ಏನ್ ಮಾಡಿದ್ರಿ ಕ್ಯಾ?
ನಾವ್ ನಿಂತು ಹೊಯ್ಕೋದ್ರಿಕ್ಯಾ ಅಲ್ಲಿ
ನೀವೇನೂ ಮಾಡ್ಬೇಡ್ರಿ, ನೀವೇನೂ ಮಾಡ್ಬೇಡ್ರಿ, ನಾ ಅದೀನಿ.
ಎಲ್ಲ ನೀವು ಮಾಡ್ತೀರಿ.
ಮಾಡಿ. ಅವೇನ್ ಮಾಡುದು ಬೇಡ, ನೀವ ಮಾಡಿ.
ಪ್ಯಾರ್ಗೆ ಬಿಟ್ಟೈತೆ.
ಹಾ
ನಮ್ದು ಸೈಡ್ ನಮ್ಮ ಪಪ್ಪ ಬರಾಕತ್ತಾನ.
ಇನ್ನೂ ಅದೊಂದು ಐತೆನಾ?
ಮರ್ತಿದ್ದೆ ಏನ?
ಅವನ ಜೋಡಿ ಹೊಡ್ಕೋಬೇಕಣ್ಣ ಮಾತ.
ಏಯ್
ಇವ್ ನಾವ್ ಹೆಣ್ಣ ಕಾಲಾಗಂತ್ರು ನನಗಂತ್ರು ಸಾಕಾಗೈತ್ರಿ. ಅವ್ನ ಅಡ್ಡಿ ಮೊದಲ ನಾವು ಜಿಟಿ ಜಿಟಿ ಮಳೆ ಐತೈತಿ ಅಂತ ಅದ್ರೊಳಗೆ ತಿಟಿ ತಿಟಿ ಬರ್ಬೇಕಂದ್ರೆ ಇದ್ರದ್ದು ಏನ್ ತಿಂಡಿ ಅದೈತಿ ಆಂಬಲ್ ಅಂತೀನ್ರಿ ನಾ. ಬರೇ ನನ್ನ ನೋಡ್ತಾವು ಕಚ್ಚಿಗೆ ಜೋತ್ ಬೀಳ್ತಾವ್, ನನ್ನ ನೋಡ್ತಾವು ಕಚ್ಚಿಗೆ ಜೋತ್ ಬೀಳ್ತಾವ್. ಅವ್ನ ಅಡ್ಡಿ ವಯಸ್ಸಿದ್ದಾಗ ಒಂದು ಗಂಟೆ ಬೀಳಿಲ್ರಿ. ಈಗೆಲ್ಲ ಕೂಳ್ ಹೋಗಿ ಆಳಕ್ ಬಿದ್ದಾವ್ರಿ, ಈ ಗಂಟು ಬೀಳಾಕತ್ತಾವ್ರಿ. ಏನ್ ಮಾಡೋದು ನಾನು?
ತಂಪೈತೆ ಅಣ್ಣ, ಮಳೆ ಐತೆ ಅದಕ್ಕೆ ಏನತ್ತೇವ.
ಅಲ್ಲಲ್ಲೇ ಹಡ್ಸಿಗಂಡ್ ಮಕ್ಕಳ್ರಿ, ನೀವು ಮೂರು ಮಂದಿ ನನ್ನ ಮಗಳನ್ನೇನು ಸಿಟಿ ಬಸ್ ಮಾಡ್ರಿ ಅಲ್ಲೇ ಯಾವಾಗ ಬೇಕಾವಾಗ ಹತ್ತಿ ಹಿಡಿಯಾಕ?
ಮಾಮ ಆಕಿನೇನು ಕರ್ಕೊಂಡು ಹೋಗಾಕ ನಾವೇನ್ ಆಕಿನ ಕರ್ಕೊಂಡು ಹೊತ್ಕೊಂಡು ಹೊಂಟದಿವನ್ರಿ? ಮೂರು ಮಂದಿ ಹಿಂಗ್ಯಾಕತ್ತೀರಿ?
ನೀವು ಹೊತ್ಕೊಂಡು ನಿಂತಾರ ಜನ.
ನೀವೇನ್ ಅನ್ನಟ್ ಬಿಟ್ರ ಅದನ್ನು ಮಾಡು ಮಕ್ಕಳ ನೀವು. ಯಾಕಂದ್ರೆ ಮೂರು ಬಿಟ್ಟ ನಿಂತಾರ ನೀವು ಮೂರು ಮಂದಿ ಮೊಮ್ಮಕ್ಕಳ.
ಮತ್ತ ನೀವು ಕೆಲವರು ಪರ್ಮಿಷನ್ ಕೊಟ್ರ ಮತ್ತ
ಅಲ್ಲಲ್ಲೇ ಹಡ್ಸಿಗಂಡ್ ಮಕ್ಕಳೇ, ನಿಮಗ್ ಪರ್ಮಿಷನ್ ಕೊಡ್ಬೇಕಾ ನಾ?
ಪಪ್ಪ,
ಹೇಳ ಮಗಳ.
ಏ ನಿನ್ನ ಅವನ ಬಾಚಲ್ ಕೊನೆ ಹುಟ್ಟಿದ್ದ.
ಯವ್ವ
ಸುಮ್ ನಿಂದ್ರ, ನೀನ ಹೇಳ್ತೀನಿ ನಾನು.
ಹೇಳವ.
ಯಪ್ಪ, ಈ ಮೂರು ಮಂದಿ ಮಕ್ಳು ಅದಾರಲ್ಲ ಜನಗಳು, ಆದ್ರ ಇವ್ರತಕ್ಕ ಒಂದೊಂದು ಕಲೆನೇ ಐತಿ.
ಹಾ
ಆದ್ರ ಆ ಕಲೆ ಒಳಗ ಯಾರ ನಂದ
ಹಾ ಯವ್ವ, ನಿನಗ ಯಾರ ಪಾಸ್ ಮಾಡೇದಿ ಅಂದಂಗ
ಇನ್ನ ಇಲ್ಲ ನಿನ್ನ ಅವನೇ.
ಈ ತಳಿ ನಾಚ್ ಬ್ಯಾಡಿ, ಹೇಳ ಹೇಳ
ಮೊದಲ್ ನಂದ ಕುರ್ತ ಹಿಡ್ದಾರೇನ್ರಿ?
ಹೇಳವ್ವ.
ಆದ್ರ ಐತಲ್ಲ, ಇವ್ರು ಯಾರು ಗೆಲ್ತಾರಲ್ಲ
ಹಾ ಹಾ
ಆ ಒಂದು ಬಸ್ ಹಂಗ
ಅವ್ರು ನಾನು ಪ್ರೀತಿ ಮಾಡಿ ಮದ್ವೆ ಆಕಿನಿ, ಆಯ್ತಾ?
ಹಾ.
ಹಂಗಾರ ನಂಗ ಇದೆ.
ಏ ಹಡ್ಸಿಗಂಡ ಮಕ್ಕಳ್ರಿ, ಲೇ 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 ಹಡ್ಸಿಗಂಡ ಮಗನ ಸಿದ್ಧ
ಅದ ಯಾರಿಗೆ ಕೇಳಕ್ಕ ಅವ್ರ ಏನ್ ಕಂಡೀಷನ್ ಹಾಕ್ಯಾರ
ಪಾಪ ಅದಕ್ಕ ಚಾನ್ಸ್ ಕೊಡ.
ಹೇಳ.
ಮೊದಲ ಯಾವ ಮಗಳ ಬಂಗಾರಿ.
ಏ ಗಪ್ಪ ಯಪ್ಪ, ಗಪ್ಪ ನೀ ಗಪ್ಪ.
ಏ ಯಾವ
ಸಿದ್ದಪ್ಪ ಸಿದ್ದಪ್ಪ ಸಿದ್ದಪ್ಪ,
ಯಪ್ಪ
ಅದಕ್ಕ ನೀನ್ ಮಾತನ್ನ ಕೇಳ್ತಾವ.
ನನ್ನ ಹಗಲೆಲ್ಲ ಕರೆಯತ್ತಾರ, ನೀ ಯಾಕೆ ಅಡ್ಡ ಬರ್ತಿ?
ನಿನ್ನ ಒಳ ಕಳಿಸಿ ಅವಲಾಕ ಯಾಕ
ಮನಿ ಹೋಗ್ಬೇಡ, ಮದುವೆ ಮಾಡಿ ಹೋಗ್ತೀನಿ.
ಯಾವ ಮಗಳ, ಏ ಯಾವ ಮಗಳ
ಅವಳು ಬಿಟ್ಟು ನಾ ಅದನ್ ಬಾ ಬಾ.
ನೋಡ್ಯಾನ ಮತ್ತ ಬರಾವಲ್ಲ.
ಬಂಗಾರ ಯವ್ವ ಯವ್ವ
ಯಪ್ಪ ಗಪ್ಪ, ಪಾಪ
ನಮ್ಮವ್ವ ಒಂದಿಟ್ಟು ಒಂದಿಟ್ಟು ಒಂದ್ ಮಾತು ಹೇಳ್ತನ ಯವ್ವ.
ಅದ್ರ ಅದಕ್ಕೆ ಹತ್ತೈತಿ ಗಪ್ಪಪ್ಪ.
ಅಲ್ರಿ, ಅದು ಎಷ್ಟು ಹೊಯ್ಕೋಕತ್ತೈತಿ ಒಂದು ಕೆಮ್ಮು ನೋಡ್ರಿ, ಅದ್ ಕಡೆ ಲಕ್ಷ ಕೊಡ್ರಿ.
ಅದು
ಪಾಪ ಇದನ್ನು ಸಂಭಾಳಿಸ್ಬೇಕು ಪಪ್ಪ.
ಕಿವುಡು ಕಿಚಡಿ ಬೇಡ, ನಾ ಗೌಡ ಹತ್ರ ಬೇಡ, ಇವ್ ಪೂರ ಬರ್ಗೆಟ್ಟಂತಾವ ಯವ್ವ ಇವ.
ಆದ್ರೆ ಇವ್ರು ಪೂರ
ಏ ಅಚ್ಚಿಗಂಡ ಮಗನ ನಾ ಅದನ್ಲೇ
ಮೂರು ಬರ್ಗೆಟ್ಟವು.
ಅಮ್ಮ ತಡ ಮಾಡ್ಬೇಕು, ಸುಮ್ಮ ಹೋಗ.
ಮಾಮ, ನಿನ್ನ ಮಗಳೇನು ತಾಯ್ತ ಮಾಡ್ತಾಳನು?
ಇವ್ರ ಗಂಡಸರು ಯಾರು, ಹೆಂಗಸರು ಯಾರು?
ಏನು ಗೊತ್ತ ವ್ಯತ್ಯಾಸ ಆಗವಲ್ತು. ಇವ್ ಎಲ್ಲಿ ಎಲ್ಲ ಎಲ್ಲ ಗುಡಕ್ ಹೋಗೇ ಬಂದವನಂತನ.
ಮೊದ್ಲ ಬಾಳ ಕಾಯ್ಕೊಂಡಾರ.
ಆ ಮಗಳ ನೋಡಿ ಮಾತು ನನಗ ಗಂಟೆ ಬೀಳಕತ್ತೇನೆ.
ನೀವ್ ಒಳಗ ಹೋಗಲ್ಲ, ಅಲ್ಯಾಕ ಬಂದ್ ಬಿಡ್ತಾವ?
ಅಲ್ಲೋ ನೀನು ಹೆಣ್ಣಾಯ್ಕಿತ ಹತ್ತುತ್ತಾ ಇದ್ಲೆ
ಇಲ್ಲ ಮಾಮ, ನಾ ಪೂರ ಏರಿತ್ತಂದ್ರ ಬರಬ್ಬರ ಮನೆಗೆ ಹೊಕ್ಕನ, ಅರ್ಧ ಮುರ್ಧ ಆಗಿತ್ತರ ಹಿಂಗ್ ಮಾಡಾಕತ್ತೀನಿ.
ಅರ್ಧ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮನ್ನೆಲ್ಲ ಹರಸಿ ಹಾರೈಸಿ, ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮಸ್ಕಾರ.